ಹಾಯ್, ಯಾರಿಗೆ ನಿದ್ದೆ ಪ್ರಾಬ್ಲಮ್ ಇದೆಯೋ ಅವರು ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡೋದ್ರಿಂದ ತುಂಬಾನೇ ಹೆಲ್ಪ್ ಆಗುತ್ತೆ. ಪ್ಲೀಸ್ ವಾಚ್ ಮಾಡಿ. Hello, welcome back to my yoga channel. ಇವತ್ತಿನ ವಿಡಿಯೋದಲ್ಲಿ ನಿದ್ದೆ ಸಮಸ್ಯೆ ಇರೋರಿಗೆ ಯಾವ ಥರದ ಎಕ್ಸಸೈಸನ್ನು ಮಾಡಿ ಮಲ್ಕೊಂಡ್ರೆ ನಿದ್ದೆ ಚೆನ್ನಾಗಿ ಬರುತ್ತೆ ಮತ್ತು ಯಾವ ಪ್ರಾಣಾಯಾಮವನ್ನು ನಾವು ಮಲಗೋ ಟೈಮಲ್ಲಿ ಮಾಡೋದ್ರಿಂದ ನಮಗೆ ಹೆಲ್ಪ್ ಆಗುತ್ತೆ ಅಂತ ನೋಡೋಣ. ಇದು ತುಂಬ ನಿದ್ದೆ ಸಮಸ್ಯೆ ಇರೋರಿಗೆ, ಅಂದರೆ ಈಗ ಇನ್ಸೋಮೇನಿಯಾ ಇದೆ, ಮೈಲ್ಡ್ ಆಗಿ ಇನ್ಸೋಮೇನಿಯಾ ಇದೆ, ಅಥವಾ ಸ್ಟ್ರೆಸ್ಸು, ಟೆನ್ಷನ್ನು, ಎಂಗ್ಸೈಟಿಯಿಂದ ನಿದ್ದೆ ಬರ್ತಿಲ್ಲ, ಅಥವಾ ಇನ್ಯಾವುದೋ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ನಿದ್ದೆ ಬರ್ತಿಲ್ಲ ಅಂತ ಇದ್ದವರಿಗೆ ಈ ಥರ ನೀವು ನೀಸನ್ನು ವೈಡ್ ಮಾಡಿ ಈ ಥರ ಬೇಬಿ ಸ್ಲೀಪ್ ಮಾಡ್ದ ಹಂಗೆ ಮಲ್ಕೊಬೇಕು. ಈ ಥರ ಪಿಲ್ಲೋ ಇಟ್ಕೊಬೋದು, ಇಲ್ಲ ನಿಮ್ಗೆ ಹಾಗೇನೆ ಬೆಂಡ್ ಮಾಡೋಕ್ಕಾಗತ್ತೆ ಅಂದರೆ ಪಿಲ್ಲೋವನ್ನು ತೆಗೆದುಬಿಟ್ಟು ಒಂದು 5 ಮಿನಿಟ್ಸು ರಿಲ್ಯಾಕ್ಸ್ಡ್ ಆಗಿ ನೀವು ಮಲ್ಕೊಬೇಕು. ಆ ಥರ ಮಲ್ಕೊಳ್ಳೋದ್ರಿಂದ ನಿಮ್ಮ ಮೈಂಡು ಕಾಮ್ ಆಗುತ್ತೆ. ಆವಾಗ ನೀವು ನಾರ್ಮಲ್ ಆಗಿ ಮಲ್ಕೊಳ್ಳೋವಾಗ ನಿದ್ದೆಗೆ ಆರಾಮಾಗಿ ಹೋಗ್ಬೋದು. ಈ ಥರ ನೀವು ಮಲ್ಕೊಬೇಕು ವೈಡ್ ಮಾಡಿ ಲೆಗ್ಗನ್ನು. ಆಮೇಲೆ ಇದು ಹಿಪ್ ಓಪನಿಂಗ್ ಎಕ್ಸಸೈಸ್ ಆಗಿರೋದ್ರಿಂದ ಆಮೇಲೆ ಇದನ್ನ ಕ್ಲೋಸಿಂಗ್ ಟೈಪನ್ನು ನಾವು ಎಕ್ಸಸೈಸ್ ಮಾಡಬೇಕಾಗುತ್ತೆ. ಈ ಥರ ಕ್ರಾಸ್ ಲೆಗ್ಗನ್ನು ಹಾಕೊಂಡು ನೀವು ಕೂತ್ಕೊಬೇಕು. ಹೀಗೆ ಆರಾಮಾಗಿ ಕೂತ್ಕೊಬಹುದು ಅಥವಾ ಫ್ರಂಟ್ ಬೆಂಡ್ ಮಾಡ್ಬೋದು, ಹೆಂಗೂ ಮಾಡ್ಬೋದು. ಲೆಗ್ಗನ್ನು ಚೇಂಜ್ ಮಾಡಬೇಕು. ಕ್ರಾಸ್ ಲೆಗ್ ಹಾಕೊಂಡಿರ್ತೀರಲ್ಲ, ಇದನ್ನ ಲೆಗ್ ಚೇಂಜ್ ಮಾಡೋನು ಕೂತ್ಕೊಬೇಕಾಗತ್ತೆ. ಆ ಥರ ನೀವು ಕೂತ್ಕೊಂಡು ಇಲ್ಲಿ ಒಂದೊಂದು ನಿಮಿಷ ನೀವು ಕೂತ್ಕೊಬೇಕಾಗತ್ತೆ. ರಿಲ್ಯಾಕ್ಸ್ಡ್ ವೇದಲ್ಲಿ ಕೂತ್ಕೊಳ್ಳಿ. ನೀವು ಫ್ರಂಟ್ ಬೆಂಡನ್ನು ಬೇಕಾದರೂ ಮಾಡ್ಬೋದು, ಇಲ್ಲಿ ಸ್ಟ್ರೇಟ್ ಆಗಿ ಕೂತ್ಕೊಂಡು ಬ್ರೀದಿಂಗ್ ಮೇಲೆ ಕಾನ್ಸಂಟ್ರೇಷನ್ ಮಾಡಿ ರಿಲ್ಯಾಕ್ಸ್ಡ್ ಆಗಿ ಕೂತ್ಕೊಬೋದು. ಒಂದೊಂದು ನಿಮಿಷನಾದ್ರೂ ಈ ತರ ಕೂತ್ಕೊಳ್ಳಿ. ಲೆಗ್ಗನ್ನು ಚೇಂಜ್ ಮಾಡಿ ಮತ್ತೆ ಅದೇ ತರ ಕೂತ್ಕೊಬೇಕು. ಓಕೆನಾ? ಈ ತರ ಮಾಡೋದ್ರಿಂದ ನಿಮ್ಮ ಮೈಂಡು ಕಾಮ್ ಆಗಿ ನೀವು ಮಲ್ಕೊಂಡವಾಗ ಈಸಿಯಾಗಿ ನಿದ್ದೆಗೆ ಹೋಗ್ಬೋದು. ಓಕೆನಾ? ಅಥವಾ ಪದೇ ಪದೇ ಮಿಡಲ್ ಮಿಡಲ್ ಎಚ್ಚರ ಆಗತ್ತೆ, ಎಚ್ಚರ ಆದ್ರೆ ಮತ್ತೆ ನಿದ್ದೆಗೆ ಹೋಗೋದು ಕಷ್ಟ, ಮಿಡ್ ನೈಟ್ ಆದ್ರೂ ನಿದ್ದೆ ಬರಲ್ಲ, ಲೇಟ್ ನೈಟ್ ನಿದ್ದೆ ಬರುತ್ತೆ, ಅಥವಾ ಅರ್ಲಿ ಮಾರ್ನಿಂಗ್ ನಿದ್ದೆ ಬರುತ್ತೆ ಅನ್ನೋರೆಲ್ಲ ಇದನ್ನ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಈ ಎಕ್ಸಸೈಸ್ ಅನ್ನ ಮಾಡ್ಕೊಂಡ್ಬಿಟ್ಟು ಆಮೇಲೆ ಮಲ್ಕೊಂಡೆ ಒಂದು ಪ್ರಾಣಾಯಾಮನ ನೀವು ಮಾಡ್ಬೇಕು. ನೀವು ನಿಮ್ಮ ರೈಟ್ ಸೈಡ್ ಟರ್ನ್ ಮಾಡ್ಕೊಂಡು ಬೆಡ್ಡಲ್ಲಿ ಮಲ್ಕೊಬೇಕು. ಓಕೆನಾ? ನಿಮ್ಮ ಬಾಡಿದು ಸೈಡ್ ಪಾರ್ಟ್ ಅಲ್ಲಿ ರೈಟ್ ಸೈಡ್ ನೀವು ಟರ್ನ್ ಮಾಡಿ, ಅಂದ್ರೆ ರೈಟ್ ಮಗ್ಗಲಲ್ಲಿ ನೀವು ಮಲ್ಕೊಂಡ್ಬಿಟ್ಟು ನಿಮ್ಮ ರೈಟ್ ನೋಸನ್ನ ಮುಚ್ಕೊಬೇಕು. ಫಿಂಗರ್ ಇಂದ ಕ್ಲೋಸ್ ಮಾಡ್ಕೊಂಡು ನಿಮ್ಮ ಲೆಫ್ಟ್ ನೋಸಿಂದ ಮಾತ್ರ ಇನ್ಹೇಲ್ ಮಾಡ್ಬೇಕು, ಎಕ್ಸೇಲ್ ಮಾಡ್ಬೇಕು. ಲೆಫ್ಟ್ ನೋಸ್ ಅಂದ್ರೆ ಇದು ಚಂದ್ರನಾಡಿ. ಚಂದ್ರನಾಡಿಯಲ್ಲಿ ನಾವು ಉಸಿರಾಟವನ್ನ ಮಾಡೋದ್ರಿಂದ ನಮ್ಮ ಮೈಂಡು ಕೂಲ್ ಆಗಿ, ಕಾಮ್ ಆಗಿ, ರಿಲ್ಯಾಕ್ಸ್ಡ್ ಆಗಿ ನೀವು ನಿದ್ದೆಗೆ ಆರಾಮಾಗಿ ಜಾರೋಕೆ ಹೆಲ್ಪ್ ಆಗತ್ತೆ. ಓಕೆನಾ? ನಮ್ಮ ಬಾಡಿನ ಅದು ನಿದ್ದೆಗೆ ಬೇಕಾದಂತ ಟೆಂಪರೇಚರಿಗೆ ಸೆಟ್ ಮಾಡತ್ತೆ ಇನ್ನರಲ್ಲಿ. ಓಕೆನಾ? ಆ ತರ ಮಾಡೋದ್ರಿಂದ ನಿಮ್ಮ ಮೈಂಡುನು ಕೂಲ್ ಆಗತ್ತೆ.
ಒಂದು 21 ಟೈಮ್ಸ್ ಆದರೂ ನೀವು ಮಿನಿಮಮ್ ಮಾಡಬೇಕು. ರೈಟ್ ನಾಸ್ಟ್ರಲನ್ನು ಮುಚ್ಕೊಂಡು ಲೆಫ್ಟ್ ನಾಸ್ಟ್ರಲಲ್ಲಿ ಮಾತ್ರ ನೀವು ಇನ್ಹೇಲ್ ಮಾಡಬೇಕು, ಎಕ್ಸೇಲ್ ಮಾಡಬೇಕು, ಮಿನಿಮಮ್ 21 ಟೈಮ್ಸು. ಇಲ್ಲ ನಿಮಗೆ ಸಿವಿಯರ್ ಇನ್ಸೋಮೇನಿಯಾ ಇದೆ, ತುಂಬ ನಿದ್ದೆ ಕಷ್ಟಪಡ್ತಿದ್ದೀರಾ ಅಂತ ಅಂದರೆ ನೀವು ನಿದ್ದೆಗೆ ಜಾರೋ ತನಕ ಅದೇ ಥರ ಬ್ರೀದಿಂಗ್ ಮಾಡ್ತಾ ಇರಿ. ನೀವು ಕೌಂಟ್ ಎಲ್ಲ ಮಾಡೋಕೆ ಹೋಗ್ಬಿಡಿ, ಆರಾಮಾಗಿ ಬ್ರೀದಿಂಗು ಲೆಫ್ಟ್ ನೋಸಲ್ಲಿ ಮಾತ್ರ ಮಾಡ್ತಾ ಇರಿ. ನೀವು ನಿದ್ದೆಗೆ ಜಾರೋ ತನಕನೂ ಮಾಡ್ತಾ ಇದ್ಬಿಡಿ. ಆಮೇಲೆ ಅದು ನೀವು ರೈಟ್ ನೋಸನ್ನು ಏನು ಮುಚ್ಕೊಂಡಿರ್ತೀರ, ಅದು ನೀವು ನಿದ್ದೆಗೆ ಜಾರಿದ ತಕ್ಷಣ ನಿಮ್ಮ ಫಿಂಗರ್ ಅದು ಮೂವ್ ಆಗಿಬಿಡತ್ತೆ. ಸೊ don't worry, ನಿಮ್ಮ ಮೂಗು ಮುಚ್ಕೊಂಡಿದ್ದೀರಾ, ಬ್ರೀತಿಂಗ್ ಪ್ರಾಬ್ಲಮ್ ಆಗತ್ತೆ, ಆ ಥರ ಏನೂ ಆಗಲ್ಲ. ಸೊ ನೀವು ಲೆಫ್ಟ್ ನೋಸಲ್ಲಿ ನೀವು ತುಂಬಾ ಹೊತ್ತು ಬ್ರೀದಿಂಗ್ ಮಾಡೋದ್ರಿಂದ ನಿಮಗೆ ಗೊತ್ತಿಲ್ಲದೇನೆ ಡೀಪ್ ಆಗಿ ಸ್ಲೀಪ್ ಮಾಡ್ತೀರಾ. ಇಲ್ಲ ಮಿಡಲ್ ಯಾವಾಗೋ ಎಚ್ಚರ ಆಗ್ಬಿಡತ್ತೆ, ಎಚ್ಚರ ಆದವಾಗ ನೀವು ಮತ್ತೆ ವಾಪಸ್ ನಿದ್ದೆಗೆ ಹೋಗೋಕ್ಕೆ ಕಷ್ಟ ಆಗತ್ತೆ ಅಂದ್ರೆ ನೀವು ಮಿಡ್ ನೈಟುನು ನೀವು ಅದನ್ನ ಪ್ರಾಕ್ಟೀಸ್ ಮಾಡ್ಬೋದು. ಬಟ್ ನೀವೇನ್ ಮಾಡ್ಬೇಕು, ರೈಟ್ ಸೈಡ್ ಟರ್ನ್ ಮಾಡ್ಕೊಂಡು ಮಲ್ಕೊಳ್ಳಿ, ರೈಟ್ ನಾಸ್ಟ್ರಲ್ ಅನ್ನ ಕ್ಲೋಸ್ ಮಾಡ್ಕೊಳ್ಳಿ, ಲೆಫ್ಟ್ ನಾಸ್ಟ್ರಲ್ ಅಲ್ಲಿ ಮಾತ್ರ ನೀವು ಇನ್ಹೇಲ್ ಮತ್ತೆ ಎಕ್ಸೇಲ್ ಮಾಡ್ಬೇಕು. ಆರಾಮಾಗಿ ಡೀಪ್ ಆಗಿ ಕಾಮ್ ಆಗಿ ಇನ್ಹೇಲ್ ಮತ್ತೆ ಎಕ್ಸೇಲ್ ಅನ್ನ ಮಾಡಿ. ಕೌಂಟ್ ಮಾಡೋಕ್ ಹೋಗ್ಬೇಡಿ, ಕೌಂಟ್ ಮಾಡಿದ್ರೆ ಮತ್ತೆ ಸ್ಟ್ರೆಸ್ ಆಗುತ್ತೆ. ಕೌಂಟ್ ಮಾಡ್ದೇನೆ ಆರಾಮಾಗಿ ಮಾಡೋದ್ರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ. ಮತ್ತೆ ನೀವು ಮಲಗೋಕ್ಕಿಂತ ಮುಂಚೆ ಒಂದು 10 ಮಿನಿಟ್ಸು ವಾಕ್ ಮಾಡೋದು ಬೆಸ್ಟು. ವಾಕ್ ಮಾಡಿ ಹ್ಯಾಂಡ್ಸ್ ಮೂಮೆಂಟನ್ನು ಅಪ್ ಆ್ಯಂಡ್ ಡೌನು ಈ ಥರ ವೈಡು ಮಾಡೋದೆಲ್ಲ ಮಾಡಿದರೆ ನಿಮಗೆ ಹೆಲ್ಪ್ ಆಗುತ್ತೆ. ಒಂದು ಹಾಫ್ ಆನ್ ಅವರ್ ಬಿಫೋರು ನೀವು ಮಲಗೋಕ್ಕಿಂತ ಮುಂಚೆ ಒಂದು 10 ಮಿನಿಟ್ಸು ಓಪನ್ ಏರಲ್ಲಿ ನೀವು ವಾಕ್ ಮಾಡಬೇಕು. ಓಪನ್ ಏರ್ ನೀವು ಮಾರ್ನಿಂಗ್ ವಾಕ್ ಮಾಡಿರ್ತೀರಾ, ಆದ್ರೂ ನೀವು ಮಲಗೋಕ್ಕಿಂತ ಮುಂಚೆ ನಿಧಾನಕ್ಕೆ ಒಂದು 10 ಮಿನಿಟ್ಸ್ ಓಪನ್ ಏರಲ್ಲಿ ವಾಕ್ ಮಾಡಿ. ಮನೆ ಹೊರಗಡೆನೋ ಟೆರೇಸಲ್ಲೋ ಎಲ್ಲೋ ಜಾಗ ಇಲ್ಲ ಅಂದರೆ ಮನೆ ಒಳಗಡೆನೆ, ಬಟ್ ಕಾಮಾಗಿ ರಿಲ್ಯಾಕ್ಸ್ಡ್ ವೇದಲ್ಲಿ ನೀವು ಒಂದು 10 ಮಿನಿಟ್ಸು ಎವ್ರಿ ಡೇ ಮಾಡಿಕೊಂಡು ಮಲ್ಕೊಳ್ಳೋದ್ರಿಂದ ನಿಮಗೆ ಸ್ಲೀಪ್ ಕ್ವಾಲಿಟಿ ಬೆಟರ್ ಆಗತ್ತೆ. ಸೊ ಟ್ರೈ ಮಾಡ್ಬೋದು ನೀವು. ತುಂಬ ನಿದ್ದೆಗೆ ಪ್ರಾಬ್ಲಮ್ ಇರೋರು ಈ ಥರನೆಲ್ಲ ನೀವು ಟ್ರೈ ಮಾಡಿದರೆ ನಿಮ್ಗದು ಹೆಲ್ಪ್ ಆಗತ್ತೆ. ಯಾರ್ಯಾರಿಗೆ ನಿದ್ದೆ ಪ್ರಾಬ್ಲಮು ತುಂಬ ಇದೆಯೋ ಅವರು ಆಲ್ರೆಡಿ ತುಂಬ ವೇದಲ್ಲಿ ಟ್ರೈ ಮಾಡಿರ್ತಾರೆ. ಇದನ್ನು ನೀವು ಮಾಡಿ ನೋಡಿ, ನಿಮಗೆ ಹೆಲ್ಪ್ ಆಗತ್ತೆ. ಯಾವ್ಯಾವಾಗ ನಿದ್ದೆ ಪ್ರಾಬ್ಲಮ್ ಆಗುತ್ತೋ ಆವಾಗೆಲ್ಲ ನೀವು ಟ್ರೈ ಮಾಡ್ಬೋದು. ಇಲ್ಲ ನೀವು ಎವ್ರಿ ಡೇ ರೂಟೀನಲ್ಲಿ ಇದನ್ನು ಫಾಲೋ ಮಾಡಿಕೊಂಡ್ರು ನಿಮಗೆ ಸ್ಲೀಪ್ ಕ್ವಾಲಿಟಿ ಬೆಟರ್ ಆಗುತ್ತೆ. ನಿದ್ದೆ ಪ್ರಾಬ್ಲಮ್ ಇಲ್ಲದೇ ಇರೋರು ಮಾಡಿದ್ರು ಅವ್ರಿಗೂ ಇನ್ನೂ ಬೆಟರ್ ಸ್ಲೀಪ್ ಮಾಡ್ಬೋದು. ನಿದ್ದೆ ಪ್ರಾಬ್ಲಮ್ ಇರೋರಿಗಂತೂ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಟ್ರೈ ಮಾಡಿ, ಆ ಥರ ಪ್ರಾಬ್ಲಮ್ ಇದ್ದವ್ರ ಜೊತೆ ಶೇರ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ನನ್ನ ಚಾನೆಲನ್ನು Subscribe ಮಾಡಿ. Thank you for watching.